ಎಲ್ಲ ರಾಜನಗೌಡ, ನಾ ಹುಟ್ಟಿದ ಮನ್ಯಾಗಿಂದ ನನ್ನ ಹೊರಗೆ ಹಾಕ್ತೀಯ? ನನ್ನ ಈ ಮನ್ಯಾಗಿಂದ ಹೊರಗೆ ಹಾಕಿ ಅಂದ್ರ ಈ ಮನ್ಯಾಗ ನೀನು ನೆಮ್ಮದಿಲೇ ಇರಬಾರ್ದ. ನನ್ನ ಮಗಳು ಮದುವೆಯಾಗಿ ಈ ಮನೆ ಯಜಮಾನಿಯಾಗಿ ಮೆರಿಬೇಕಾಗಿತ್ತ. ಅಂತದ್ರಾಗ ಇವತ್ತ ಒಂದು ತುತ್ತ ಅನ್ನದ ಸಂಬಂಧನು ಎಷ್ಟು ಕಷ್ಟ ಪಡ್ಬೇಕಾಗೈತಿ. ನೀನು, ನಿನ್ನ ಮಕ್ಕಳು, ಗಿರ್ಜಿ ಎಲ್ಲಾರು ದಿಕ್ಕಿಗೊಬ್ಬೊಬ್ರೆ ದಿವಾಳಿಗೊಬ್ಬೊಬ್ರೆ ಆಗ್ಬೇಕ. ಹಿತ್ತಲ ಬಾಗಲ್ದಾಗ ಹಾಸಿ ಒಳಗ್ ಹೋಕ್ಕೇನಿ. ಬಾ ದಿನಾತ ತಿರ್ಕಪ್ಪ ನಮ್ಮ ಮನಿ ಕಡೆನ ಬಂದಿಲ್ಲ. ಹಿಂಗಾದ್ರ ಗಿರ್ಜಾಂದು ತಿರ್ಕಪ್ಪಂದು ಮದ್ವಿನ ಹೆಂಗ್ ಮಾಡುದು? ಅದಕ್ಕ ತಿರ್ಕಪ್ಪನ ಹೋಗಿ ನಮ್ಮ ಮನೆಗೆ ನಾನ ಕರ್ಕೊಂಡು ಬರ್ತೇನೆ. ಹೆಂಗಾರ ಮಾಡಿ ನಮ್ ಗಿರ್ಜಾಂದ ಮದ್ವಿ ಮಾಡಿ ಮುಗಿಸ್ಬೇಕ. ಅನು, ನೀಲಾ, ಎಷ್ಟು ಹೊತ್ತು ಮಾಡ್ತೀರಿ ಇಬ್ರು? ಸಾಲಿಗೆ ಹೋಗಾಕ ಹೊತ್ತಾಕೇತಿ, ದೌಡ್ ಮಾಡಿ ಬರ್ರಿ. ವೈನಿ, ಹುಡುಗರು ಮನ್ಯಾಗ ಎಲ್ಲದಾರ? ಇಬ್ರು ಆಗಲೇನ ಹೋಗ್ಯಾರ? ಇಬ್ರು ಶಾಲಿಗೆ ಹೋದ್ರ? ಹ್ಮ್, ಆಗಲೇನ ಹೋಗ್ಯಾರ. ದಿನ ಹೇಳಿ ಹೋಗೋರು ಇವತ್ತ ಹಂಗ ಹೋಗ್ಯಾರ. ಏನ ಇವತ್ತ ಪರೀಕ್ಷೆ ಅದಾವಂತ, ಅದಕ್ಕ ಅವಸರ ಅವಸರ್ಲೆ ಇಬ್ರು ಹೋಗೇ ಬಿಟ್ರ. ಹ್ಮ್, ಆಯ್ತು ಬಿಡು. ಅಂದಂಗ ರಾಜಣ್ಣ ಎಲ್ಲಿ ಹೋಗ್ಯಾನ? ಇಲ್ಲೇ ಹೊಲದ ಮಠ ಹೋಗಿ ಬರ್ತೇನಿ ಅಂತ ಹೋಗ್ಯಾರ. ಹ್ಮ್, ಆತ್ ಬಿಡ್ರಿ. ಅಂದಂಗ ವೈನಿ, ಬಾಳ ಹೊತ್ತಾತು, ಬರ್ರಿ. ಬಿಸಿ ಬಿಸಿ ಏನೈತಿ ನೋಡಿ ತಿನ್ನೋಣಂತ. ಇವತ್ ಚಾಕ ಇಡ್ಲಿ ಮಾಡ್ಯಾರ. ಹೌದಾ? ನನಗಂತೂ ಇಡ್ಲಿ ಅಂದ್ರೆ ಬಹಳ ಇಷ್ಟ. ಬರ್ರಿ ಬರ್ರಿ ತಿನ್ನೋಣ. ನಡಿ ಗಿರ್ಜಾ. ನೋಡಿ ಇವ್ರನ್ನ, ಇಬ್ರು ಎಷ್ಟು ಮೆಂಡು ಮೆರಿತಾರ. ನಾ ಇದ್ದಾಗ ಇಷ್ಟು ಚಂದ ಸೀರೆ ನಾ ಉಡ್ತಿದ್ದಿಲ್ಲ. ಮನ್ಯಾಗ ಹೇಳೋರಿಲ್ಲ ಕೇಳೋರಿಲ್ಲ, ತಮ್ದ ರಾಜ್ಯಭಾರ ಆಗೇತಿ. ನಾನು ಮಂದಾಕಿನಿ ಹೊಟ್ಟಿಗೆ ಅನ್ನಿಲ್ದ ಎಷ್ಟು ಸಂಕಟ ಪಡಾಕತ್ತೇವಿ. ಇಲ್ಲೇ ಇವರು ಇಡ್ಲಿ ತಿಂತಾರಂತ ಇಡ್ಲಿ. ಮೆರಿರಿ ಮೆರಿರಿ, ಏನ್ ತಿಂತೀರೋ ತಿನ್ರಿ. ಸದ್ಯದ್ರಾಗ ಈ ಮನೆ ಅಂದ ನೆಮ್ಮದಿ ಹಾಳಾಕತಿ. ಇವ್ರಿಬ್ರು ಇಡ್ಲಿ ತಿಂದ ಆ ಕಡೆ ಎಲ್ಲಾರು ಹೋದ್ರಂದ್ರ ನಾನು ಒಂದೆರಡು ಇಡ್ಲಿ ಕಳುನ ಮಾಡ್ತೇನೆ. ಹೆಂಗು ಆ ಬೋರಿನ ಮನ್ಯಾಗ ಯಾರು ಬರೋದಿಲ್ಲ, ಅಲ್ಲೇ ಮುಚ್ಚಿ ಕುತ್ಕೊಂಡು ಇಡ್ಲಿ ತಿಂದ ಇವತ್ತ ಅಲ್ಲೇ ಇದ್ದ ರಾತ್ರಿ ಏನ್ ಮಾಡ್ಬೇಕು ಅನ್ನೋದನ್ನ ಅಲ್ಲೇ ಕುಂತು ವಿಚಾರ ಮಾಡ್ತೇನೆ. ಇವ್ರಿಷ್ಟು ಖುಷಿಯಾಗಿರೋದು ನನ್ನ ಕೈಲೇ ಸಹಿಸಾಕ ಆಗವಲ್ದ.
ರೀ ನಿತ್ಕೋರಿ, ಹಂಗೆ ಕೊಡಾತಿರಿ.
ನೋಡ್ರಿ, ನೀವು ರಸ್ತೆದಾಗ ಹಿಂಗ ನಾನು ಕರೆದು ಮಾತಾಡ್ಸೋದು ತಪ್ಪಕೈತಿ. ನಿಮ್ ಪಾಡಿಗೆ ನೀವು ಹೋಗ್ರಿ.
ಅಯ್ಯೋ, ನಾ ನಿಮ್ ಸಂಬಂಧ ನಿಮ್ಮನ್ನ ಬೆನ್ ಹತ್ತಿ ಇಲ್ಲಿ ಮಠ ಬಂದೇನಿ. ನೀವೇನ್ರಿ ಒಂದು ಕಾಸಿನ ಮರ್ಯಾದೆ ಕೊಡುವಲ್ರಿ?
ನೋಡ್ರಿ, ಪದೇ ಪದೇ ಹೇಳಿದ್ದನ್ನ ನಾನು ನಿಮಗ ಹೇಳಕ್ಕಾಗಲ್ಲ. ನಾನು ಹಿಂದೆ ಬರೋದ್ ಬಿಡ್ರಿ, ನಿಮ್ ಕೆಲಸ ಏನೈತಿ ನೋಡ್ಕೊರಿ.
ಇದು ಕೊಬ್ಬಿದ ಕೋಳೈತಿ, ಅಷ್ಟು ಸರಳ ನನ್ನ ದಾರಿಗೆ ಬರುವುದಿಲ್ಲ. ಈಕಿ ನನ್ನ ದಾರಿಗೆ ಬರ್ಬೇಕಂದ್ರ ನಾನು ಈಕಿ ದಾರಿಗೆ ಹೋಗಿ ಈಕಿನ್ನ ನನ್ನ ದಾರಿಗೆ ಕರ್ಕೊಂಡು ಬರ್ಬೇಕ. ಅಯ್ಯೋ ನಿತ್ಕೋರಿ, ನನಗೇನ್ ಬೇರೆ ಏನು ಕೆಲಸ ಇಲ್ಲ ಅಂತ ತಿಳ್ಕೊಂಡಿರೇನ? ನಾನು ಈ ಊರಾಗ ಒಂದು ಪ್ರತಿಷ್ಠಿತ ರಾಜಕೀಯ ಮನುಷ್ಯ. ಏನೋ ನಿಮ್ಮನ್ನ ನೋಡಿದ್ರ ಬಹಳ ಸಾಲಿ ಕಲ್ತವ್ರಂಗ ಕಣ್ರಿ. ನನ್ನ ಹತ್ರ ಒಂದ ನಿಮ್ಮಂತವ್ರಿಗೆ ಒಂದು ಕೆಲಸ ಇತ್ತು, ಪಗಾರ್ನು ಭಾರಿ ಚಲೋನ ಐತಿ. ಅದಕ್ಕ ನಿಮಗೇನಾರ ಅಗತ್ಯ ಇರಬಹುದು ಅಂತ ಕೇಳಾಕ್ ಬಂದ್ರ ನೀವೇನ್ರಿ ಓಡಾಕತ್ ಬಿಟ್ಟಿರಲ್ಲ.
ಏನು ಕೆಲಸ ಇತ್ತಾ? ಏನ್ ಕೆಲಸ?
ಅಂತದ್ದೇನು ಕಷ್ಟದ್ದಿಲ್ಲ, ನಮ್ಮ ಮನಿ ಒಳಗ ಕುಂತು ಮಾಡೋದು.
ಮನಿ ಒಳಗ?
ಹ್ಞೂನ್ರಿ, ನಮ್ಮ ದುಡ್ಡಿಂದು ವ್ಯವಹಾರದ್ದು ಲೆಕ್ಕ ಬಾಕಿ ನೋಡ್ಕೊಳ್ಳೋದು ಅಷ್ಟ. ಪಗಾರ ನೀವೆಷ್ಟು ಕೇಳ್ತೀರೋ ಅಷ್ಟ ಕೊಡ್ತೀನಿ. ಅಯ್ಯೋ, ಈಗೇನಾತ ಹಿಂಗೆ ಹೊಂಟಾಳ? ಏನಾತ್ರಿ, ಏನು ಮಾತಾಡ್ತಾ ಇಲ್ಲ, ಹಂಗ ಹೊಂಟ್ರಲ್ಲ?
ನೋಡ್ರಿ, ಯಾರ ಮನಿಗೂ ಕೆಲಸ ಮಾಡಾಕ ನಾ ಬರೋದಿಲ್ಲ. ಮನಿ ಬಿಟ್ಟು ಬ್ಯಾರೆ ಕಡೆ ಎಲ್ಲಾದ್ರೂ ಕೆಲಸ ಮಾಡೋದಿದ್ರ ಹೇಳ್ರಿ, ಖಂಡಿತ ಮಾಡ್ತೇನೆ.
ಹಂಗಾದ್ರ ಒಂದು ಸಾಲ್ಯಾಗ ಕೆಲಸ ಐತಿ, ಮಾಡ್ತೀರ್ನ?
ಶಾಲ್ಯಾಗ? ಶಾಲ್ಯಾಗ ಏನ್ ಕೆಲಸ?
ಸಾಲ್ಯಾಗ ಇನ್ನೇನಿರ್ತೈತ್ರಿ, ಹುಡುಗರಿಗೆ ಸಾಲಿ ಕಲ್ಸೋದು.
ಹುಡುಗರಿಗೆ ಸಾಲಿ ಕಲ್ಸೋದಾ? ಆಯ್ತ್ರಿ, ನಾನ್ ಮಾಡ್ತೇನೆ.
ಆದ್ರ ಅಲ್ಲೇ ಒಂದ್ ಸ್ವಲ್ಪ ಪಗಾರ ಕಡಿಮೆ ಆಕೇತಿ.
ಇರ್ಲಿ, ಎಷ್ಟು ಕೊಡ್ತಾರೋ ಕೊಡ್ಲಿ, ನಡಿತೈತಿ.
ಸರಿ ಬರ್ರಿ ಹಂಗಾದ್ರೆ, ಸಾಲಿಯವ್ರಿಗೆ ನಿಮ್ಮನ್ನ ಭೇಟಿ ಮಾಡಿಸ್ತೇನೆ.
ನಿಮ್ಮಿಂದ ನನಗೆ ಬಹಳ ಉಪಕಾರ ಆತ, ಇದನ್ನ ಯಾವತ್ತೂ ಮರೆಯಂಗಿಲ್ಲ.
ಅಯ್ಯೋ, ಇಷ್ಟು ದೊಡ್ಡ ಮಾತು ಯಾಕ? ನೀವೇನೋ ಬೇರೆಯವರು ಅಂತ ನಾವ್ ಅನ್ಕೊಂಡಿಲ್ಲ. ನಡೀರಿ. ಅರೆ, ನಾ ಇಲ್ಲಿ ಹೆಂಗ್ ಬಂದೆ?
ನಾನ ನಿನ್ನಿಲ್ಲೇ ಕರ್ಕೊಂಡು ಬಂದೆ.
ಯಾವಾಗ ನೋಡಿದ್ರು ಹಿಂಗ ಆಕೇತಿ. ಮಲ್ಲವನ್ ಮನೆಗೆ ತಂತಾನ ಬಂದು ಬಿಡ್ತೇನಿ, ಇಲ್ಲಿ ಬಂದಿನ ಲಕ್ಷ ಆಕೇತಿ, ಇಲ್ಲಿ ಯಾಕೆ ಬಂದ್ಯಾ ಅಂತ.
ಪಾಪ, ನಿನಗಿಲ್ಲಿ ಬರುದು ಗೊತ್ತಾಗ್ದಂಗ ನಾನು ಕರ್ಕೊಂಡು ಬರ್ತೇನೆ.
ಪ್ರತಿ ಸರಿನೂ ಯಾಕೆ ಹಿಂಗ ಆಕೇತಿ? ಯಾರ ಮನೆಗೆ ಹೋದ್ರು ನನ್ನ ಇಚ್ಛೆಲೆ ನಾ ಹೋಗಿರ್ತೀನಿ, ಆದ್ರ ಇಲ್ಲಿ ಮಾತ್ರ ನನಗ್ ಗೊತ್ತಿಲ್ದಂಗ ಬರ್ತೇನಿ. ಇದಕ್ಕ ಕಾರಣ ನಾನು ನನ್ನ ಗಿರ್ಜಾನ ಅಷ್ಟು ಮನಸ್ಸಿಂದ ಪ್ರೀತಿ ಮಾಡ್ತೇನಿ, ಅದಕ್ಕಿರ್ಬೇಕ. ನನ್ನ ಮನಸ್ಸು ನನ್ನ ಮಾತ ಕೇಳಂಗಿಲ್ಲ. ಯಾವಾಗ ನನ್ನ ಇಲ್ಲಿ ಕರ್ಕೊಂಡು ಬರ್ತೈತಿಯೋ ಏನೋ. ಏನಾರ ಯಾಕಾಗ್ಲಿ, ನನಗಿಲ್ಲಿ ಬಂದಿಂದ ಭಾರಿ ಖುಷಿನ ಆಕೇತಿ. ತಿರ್ಕಪ್ಪ, ಮಾವರ, ನೀ ಯಾವಾಗ ಬಂದಿ? ನಾನು ಯಾವಾಗ ಬಂದೆ? ಈಗ ಬಂದೆ ರೀ ಮಾಮಾರ. ಈಗ ಬಂದ್ಯಾ? ಬಾ ಬಾ, ಭಾರಿ ಒಳ್ಳೇದಾತ. ಅಂದಂಗ ಏನಾರ ಕೆಲಸ ಇತ್ತನ? ಏನ್ ಕೆಲ್ಸಕ್ಕೆ ಬಂದಿದ್ದೆ ನಾನು? ದ್ಯಾಸ ಆಗ್ವಲ್ದು.
ಅವಂದೇನು ಕೆಲಸ ಇಲ್ಲ. ನಾನ ಗಿರ್ಜಾಂದು ಅವಂದು ಮದ್ವಿ ಮಾಡಿಸ್ಬೇಕು ಅಂತ ಇಲ್ಲಿಗೆ ಕರ್ಕೊಂಡು ಬಂದನಿ.
ತಿರ್ಕಪ್ಪ, ಅಷ್ಟ್ಯಾಕ್ ನಾಚ್ಕೊಂತಿ? ನಿಮ್ಮ ಅಕ್ಕನ್ ನೋಡಾಕ್ ಬಂದೇನಿ ಅಂದ್ರ ನಾ ಏನಂತೇನಿ?
ತಿರ್ಕಪ್ಪಗ ಗುರ್ತ ಇಲ್ಲ ಯಾರನ್ನ ನೋಡಕ ಬಂದಾನ ಅಂತ.
ಆ ಹೌದ್ರಿ ಮಾವಾರ, ನಾನು ಮಲ್ಲವ್ವ ಹೆಂಗದಾಳ ಅಂತ ನೋಡ್ಕೊಂಡು ಹೋದ್ರಾತು ಅಂತ ಬಂದೆ. ಚಲೋ ಆತ್ ಬಿಡು ನೀ ಬಂದಿದ್ದು. ಮಲ್ಲಿ, ಏ ಮಲ್ಲಿ.
ರಾಜಣ್ಣ, ವೈನಿ ಮ್ಯಾಳ್ಗಿ ಮೇಲೆ ಹೋಗ್ಯಾರ, ಏನ್ ಬೇಕಾಗಿತ್ತು?
ಗಿರ್ಜಾ ಅವ್ರ, ನಿಮ್ಮನ್ನ ನೋಡ್ಬೇಕಾಗಿತ್ತ. ಗಿರ್ಜಾ, ತಿರ್ಕಪ್ಪ ಬಂದನ, ಪಾಪ ಅವಂಗ ನಾಷ್ಟಾ ಚಾ ಏನಾರ ಕೊಡ್ತಾಳ ಏನ ನಿಮ್ಮ ವೈನಿ ಅಂತ ಕರದ್ನಿ, ಕರ್ಕೊಂಡೋಗ್ ಒಳಗ ಏನಾರ ತಿನ್ನಾಕ ಹಾಕಿ ಚಾ ಮಾಡಿ ಕೊಡ್ರಿ.
ಹ್ಞೂ ರಾಜಣ್ಣ.
ಅಂದಂಗ ಗಿರ್ಜಾ, ನಾ ಬರಾಕ ಹೊತ್ತಾಕೈತಿ, ನಿಮ್ಮ ವೈನಿ ನೀನು ನನ್ನ ದಾರಿ ಕಾಯ್ಬೇಡ್ರಿ, ಉಂಡು ಮಲ್ಕೊಂಡ್ ಬಿಡ್ರಿ.
ಅಣ್ಣ, ಏನಾರ ಜರೂರಿ ಕೆಲ್ಸ ಇತ್ತನ?
ಹ್ಞೂ ವಾ ಗಿರ್ಜಾ, ಒಂದ್ ಹುಡುಗಿ ಬೀಚ್ ತನಕ ಹೊಂಟೇವಿ. ಆ ಊರು ಇಲ್ಲಿಂದ ಭಾಳ ದೂರ ಐತಿ, ಹೋಗಿ ಬರ್ಬೇಕಂದ್ರ ಅಪರಾತ್ರಿನ ಆಕೇತಿ. ಅದ್ರಾಗ ಆ ಊರಿಗೆ ಹೋಗುವಂತ ರಸ್ತೆ ಒಂಚೂರು ಚಲೋ ಇಲ್ಲ, ಅದಕ್ಕ ಹೊತ್ತು ಭಾಳ ಆಕತಿ.
ಅಣ್ಣ, ರಸ್ತೆ ಬೇರೆ ಸರಿ ಇಲ್ಲ ಅಂತಿದಿ, ಹೋ ಬರಾಕ ಅಪರಾತ್ರಿ ಆಕೇತಿ ಅಂತಿದಿ. ಬಾಳ ಹುಷಾರಿಂದ ಹೋಗು, ಹುಷಾರಿಂದ ಬಾ.
ಗಿರ್ಜಾ, ನಾ ಏನು ಒಬ್ನೇ ಹೊಂಟಿಲ್ಲ, ಭಾಳ ಮಂದಿ ಸೇರಿ ಹೊಂಟೇವಿ. ನೀವು ನನ್ನ ಬಗ್ಗೆ ಚಿಂತೆ ಮಾಡಬೇಡ್ರಿ. ಏನ ಮಲ್ಕೋರಿ, ಊಟ ಮಾಡಿ. ಜೊತೆಗೆ ಹೆಂಗು ತಿರ್ಕಪ್ಪ ಬಂದನ, ಅವಂಗೂ ಇವತ್ತೊಂದಿನ ಇದ್ದ ನಾಳೆ ಹೋಗು ಅಂತ ಹೇಳ್ತೇನೆ.
ಸರಿ ಅಣ್ಣ, ಹುಷಾರಿಂದ ಹೋಗಿ ಹುಷಾರಿಂದ ಬಾ.
ಸರಿ ತಿರ್ಕಪ್ಪ, ಅದು ನಾನು ಒಂದು ವೀಕ್ ತನಕ ಹೋಗ್ಬೇಕ. ಹೆಂಗೂ ನೀನ ಬಂದಿದಿ, ನನಗ ರಾತ್ರಿ ಬರಾಕ ಹೊತ್ತು ಭಾಳ ಆಕತಿ. ಮನ್ಯಾಗ ಬೇರೆ ಗಿರ್ಜಾ ಮಲ್ಲವ್ವ ಹುಡುಗರು ಅಷ್ಟಾಕಾರ. ಹೆಂಗೂ ಅಕಸ್ಮಾತ್ ಆಗಿ ನೀ ಬಂದಿ, ಅದಕ್ಕ ಮನ್ಯಾಗೆ ಇವತ್ತಿದ್ದ ನಾಳೆ ಬೆಳಿಗ್ಗೆ ಹೋಗುವಂತಿ ಊರಿಗೆ. ಅವಸರ ಮಾಡಿ ಊರಿಗೆ ನಾವು ಹೋಗಾಕ ಹೋಗ್ಬೇಡ. ಅಲೇಲೇಲೆ ತಿರ್ಕ, ನಿನಗ್ ಬೇಕಾಗಿದ್ದು ಅದ, ನಿಮ್ಮ ಮಾವ ಹೇಳೋದು ಅದ.
ತಿರ್ಕಪ್ಪ, ಏನ್ ವಿಚಾರ ಮಾಡಾತಿ? ಹ್ಞೂ ಅನ್ನ, ಒಂದ್ ರಾತ್ರಿಗೆ ಏನಾಕೇತಿ ಮಾವಾರ? ಆಯ್ತು ಬಿಡ್ರಿ, ನೀವ್ ಇಷ್ಟು ಹೇಳಕತ್ತೀರಂದ್ರ ಸರಿ, ಇವತ್ತಿದ್ದು ನಾಳೆ ಬೆಳಗ್ಗೆ ಹೋಗ್ತೀನಿ. ಸರಿ ಗಿರ್ಜಾ, ತಿರ್ಕಪ್ಪ, ನಾನು ಹೋಗಿ ಬರ್ತೇನೆ.
ಹಾ ಅಣ್ಣ. ಯಾಕೋ ರಾಜಣ್ಣ ದೂರ ಊರಿಗೆ ಹೊಂಟಾನ, ನನಗ ಒಂಥರ ಭಯ ಆದಂಗ ಆಗಕತ್ತೈತಿ. ಅಪರಾತ್ರಿಗೆ ಬರ್ತಾನಂತ ಯಾಕೋ ಏನೋ ಮನಸ್ನ್ಯಾಗ ಕಸಿ ಬಿಸಿ ಆಗಾಕುಂತತಿ. ಗಿರ್ಜಾ, ನೀ ಏನು ಚಿಂತೆ ಮಾಡ್ಬೇಡ, ನಿಮ್ಮ ಮಾವನ್ ಜೊತೆ ನಾ ಹೊಕ್ಕೇನಿ. ನೀ ಏನು ಚಿಂತೆ ಮಾಡ್ಬೇಡ, ನಿಮ್ಮ ಮಾವನ್ನ ಸುರಕ್ಷಿತವಾಗಿ ನಾ ಕರ್ಕೊಂಡು ಬರ್ತೇನೆ.
ಗಿರ್ಜಾ ಅವ್ರ, ನಿಮ್ಮ ನೋಡಿದ್ರ ಏನೋ ಚಿಂತೆ ಐತಿ ಅಂತ ಅನಸ್ತತಿ.
ಆ? ಇಲ್ಲ ಇಲ್ಲ, ನನಗೇನು ಚಿಂತೆ ಇಲ್ಲ. ಈ ಕಡೆ ಕುತ್ಕೋ ಬರ್ರಿ, ನಾಷ್ಟಾ ಚಾ ಕೊಡ್ತೇನೆ.
ಗಿರ್ಜಾ ಅವ್ರ, ನನ್ನ ಒಪ್ಕೊಂಡು ನನ್ನ ಯಾವಾಗ ಮದ್ವಿ ಮಾಡ್ಕೊಂತೀರೋ ಏನೋ, ಆ ಕಾಲ ಯಾವಾಗ ಕೂಡಿ ಬರ್ತೈತೋ ಏನೋ.
ವೀಕ್ಷಕರ, ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ಕಮೆಂಟ್ ಮಾಡಿ ತಿಳಿಸೋದ್ರಿಂದ ಕತೆಗಳು ಇನ್ನೂ ಚೆನ್ನಾಗಿ ಮೂಡಿ ಬರ್ತಾವು. ಸ್ನೇಹಿತರೆ, ಮರಿದಂಗ ಕಮೆಂಟ್ ಮಾಡ್ರಿ.